ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೈ ಸತತಂ ನಮಃ. ನಮಃ ಪ್ರಕೃತ್ಯೈ ಭದ್ರಾಯೈ ನಿಯತಾಃ ಪ್ರಣತಾಸ್ಮತಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ನವದುರ್ಗಾ ಸ್ವರೂಪಗಳನ್ನು ನಾವು ಚಿಂತನೆ ಮಾಡ್ತಾ ಬರ್ತಾ ಇದ್ದೇವೆ. 8 ದುರ್ಗಾ ಸ್ವರೂಪಗಳನ್ನು ತಿಳಿಯುವ ಒಂದು ಸಣ್ಣ ಪ್ರಯತ್ನ ನಡೆದಿದೆ. ಈಗ ಕೊನೆಯ ದುರ್ಗಾ ಸ್ವರೂಪ ಸಿದ್ಧಿದಾತ್ರಿ ಅನ್ನುವಂಥ ದೇವಿಯ ಬಗ್ಗೆ ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಮೊದಲು ಸಿದ್ಧಿದಾತ್ರಿ ಅಂದರೆ ಅರ್ಥವೇನು ಅಂತಂದರೆ ಸಿದ್ಧಿಗಳನ್ನು ಕೊಡುವಂಥವಳು ಅಂತ. ಸಿದ್ಧಿ ಅಂತಂದರೆ ಜಯ ಅಂತ ಅರ್ಥ. ಯಾವುದೇ ನಮ್ಮ ಕೆಲಸವು ಸಂಪೂರ್ಣವಾಗಿ ಜಯಪ್ರದವಾಗಬೇಕಾದರೆ, ಅದು ಸಾಧ್ಯವಾಗಬೇಕಾದರೆ ಈ ಸಿದ್ಧಿದಾತ್ರಿಯ ಕರುಣೆ ಇರಬೇಕು ಅಂತ. ಏಕೆಂದರೆ ಇವಳು ಎಲ್ಲ ಸಿದ್ಧಿಗಳ ಒಡತಿಯಾಗಿದ್ದಾಳೆ, ಈಶ್ವರಿಯಾಗಿದ್ದಾಳೆ. ಹೀಗಾಗಿ ಇವಳು ಸಿದ್ಧಿದಾತ್ರಿ ಅಂತ. ಈ ಸಿದ್ಧಿಗಳು ಅನೇಕ. ಉದಾಹರಣೆಗೆ ನಮ್ಮ ಜೀವನದಲ್ಲಿ ಅನೇಕಾನೇಕ ಇಹ ಪರ ಭೋಗಕ್ಕಾಗಿ ಯಾವ್ಯಾವುದು ಪೂಜೆ, ವ್ರತ, ಯಾಗ, ಯಜ್ಞ, ಅನುಷ್ಠಾನ ಏನೇನೋ ಮಾಡ್ತಾ ಇರ್ತೇವೆ. ಅಂದರೆ ಇದರೆಲ್ಲರ ಗುರಿ ಏನಪ್ಪ ಅಂದರೆ ಸಿದ್ಧಿ ಸಿಗಬೇಕು, ಜಯ ಸಿಗಬೇಕು, ಕಾರ್ಯ ಸಾಧನೆಯಾಗಬೇಕು ಅಂತ ಹೇಳಿ. ಹೀಗಾಗಿ ಇಹ ಪರ ಕಾರ್ಯ ಸಾಧನೆಗಳಿಗೆ ಜಯ ಸಿಗಬೇಕು ಅಂದರೆ ಈ ಸಿದ್ಧಿದಾತ್ರಿಯ ಕೃಪೆ ಇರಬೇಕು ಅಂತ. ಇಷ್ಟು ಮಾತ್ರವಲ್ಲ, ನಮಗೆ ನಮ್ಮ ನಮ್ಮ ಗುರುಗಳಿಂದ ಯಾವುದೋ ಒಂದು ದೈವದ ಮಂತ್ರಗಳನ್ನು ಅವರು ನಮಗೆ ಉಪದೇಶ ಮಾಡಿದಾಗ ಆ ಮಂತ್ರಗಳು ನಮಗೆ ಸಿದ್ಧಿಯಾಗಬೇಕು ಅಂದರೆ ಈ ಸಿದ್ಧಿದಾತ್ರಿಯ ಕೃಪೆಯಾಗಿರಬೇಕು. ಆ ಮಂತ್ರ ನಾರಾಯಣನದ್ದೇ ಆಗಿರಬಹುದು, ನರಸಿಂಹ ಮಂತ್ರವೇ ಆಗಿರಬಹುದು, ಶಿವಮಂತ್ರವೇ ಆಗಿರಬಹುದು, ಗಣಪತಿಯ ಮಂತ್ರವೇ ಆಗಿರಬಹುದು, ಅಥವಾ ಹನುಮಂತನ ಮಂತ್ರ. ಹೀಗೆ ಯಾವುದೇ ದೇವತಾ ಮಂತ್ರದ ದೀಕ್ಷೆಯನ್ನು ಕೊಟ್ಟಾಗ ಅದು ಸಿದ್ಧಿಯಾಗಬೇಕು ಅಂದರೆ ಈ ಸಿದ್ಧಿದಾತ್ರಿಯ ಕೃಪೆ ಇದ್ದರೆ ಮಾತ್ರ ಅದು ನಮಗೆ ಜಯವಾಗತ್ತೆ, ಅದು ಸಿದ್ಧಿಯಾಗತ್ತೆ ಅಂತ. ಇದು ಮತ್ತೊಂದು ದೃಷ್ಟಿಕೋನ. ಇದಾದ ಮೇಲೆ ಮತ್ತೊಂದು ವಿಷಯವನ್ನು ಹೇಳ್ತಾರೆ. ಸಿದ್ಧಿ ಅಂತಂದ್ರೆ ಅಣಿಮಾದಿ ಅಷ್ಟಸಿದ್ಧಿಗಳು ಅಂತ. ಅಣಿಮ, ಲಘಿಮ, ಪ್ರಾಪ್ತಿ, ಪ್ರಾಕಾಮ್ಯ, ಈಶತ್ವ, ವಶತ್ವ, ಹೀಗೆ ಇದೆಲ್ಲ ಅಷ್ಟಸಿದ್ಧಿಗಳನ್ನು ಕೊಡುವಂಥ ಸಿದ್ಧೇಶ್ವರಿ ಇವಳಾಗಿದ್ದಾಳೆ ಅಂತ. ಆದರೆ ಸಿದ್ಧಿ ಅನ್ನುವಂಥದ್ದು ಆಯಾ ಜೀವಿಗಳ ಪೂರ್ವಾರ್ಜಿತ ಕರ್ಮಗಳನ್ನು ಅನುಸರಿಸಿ ಮತ್ತು ಅವರು ಈಗ ಈ ಜನ್ಮದಲ್ಲಿ ಯಾವ ರೀತಿ ಸಾಧನೆಯನ್ನು ಮಾಡ್ತಾ ಇದ್ದಾರೆ, ಅವರ ಕರ್ಮ ಧರ್ಮಗಳೇನು ಅನ್ನುವುದನ್ನೆಲ್ಲ ಗಮನಿಸಿ ಆ ಜಗನ್ಮಾತೆ ಆ ಸಾಧಕನಿಗೆ ಆಯಾ ಸಿದ್ಧಿಯನ್ನು ಕೊಡ್ತಾಳೆ ಅಂತ. ಹಾಗಾಗಿ ಅವಳನ್ನ ಸಿದ್ಧಲಕ್ಷ್ಮೀರ್ ಮೋಕ್ಷಲಕ್ಷ್ಮೀರ್ ಜಯಲಕ್ಷ್ಮಿ ಸರಸ್ವತಿ ಶ್ರೀಲಕ್ಷ್ಮಿ ವರಲಕ್ಷ್ಮೀಶ್ಚ ಪ್ರಸನ್ನಾ ಭವ ಸರ್ವದಾ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾರೆ ಶ್ರೀ ಸೂಕ್ತದಲ್ಲಿ. ಈ ಎಲ್ಲ ಅನುಗ್ರಹವು ಅಮ್ಮನ ವಿಭೂತಿಯೇ ಆಗಿದೆ ಅಂತ ತಿಳಿಯಬೇಕಾಗಿದೆ. ಮನುಷ್ಯನಿಗೆ ನಿಜವಾದ ಸಿದ್ಧಿ ಯಾವಾಗ ಸಿಗುತ್ತೆ ಅಂತಂದರೆ, ಅವನು ಧರ್ಮದಿಂದ ಅರ್ಥಕಾಮಗಳನ್ನು ಗಳಿಸಿ ಈ ಅರ್ಥಕಾಮಗಳನ್ನು ಮೋಕ್ಷಕ್ಕೆ ಸಾಧನ ಮಾಡಿಕೊಳ್ಳಬೇಕು ಅಂತ. ಅಂದರೆ ಭಗವತಿಯ ಸಾಯುಜ್ಯವನ್ನು ಹೊಂದಲಿಕ್ಕೆ ನಾವು ಕರ್ಮ ಫಲದ ಅಪೇಕ್ಷೆಯನ್ನು ಬಿಟ್ಟು ನಿಷ್ಕಾಮ ಕರ್ಮವನ್ನು ಮಾಡಿದಾಗ ಆ ಭಗವತಿಯ ಸಾಯುಜ್ಯ ನಮಗೆ ಲಭ್ಯವಾಗುತ್ತೆ. ಅದೇ ನಿಜವಾದ ಸಿದ್ಧಿ ಅಂತ. ಶೈಲಪುತ್ರಿಯಿಂದ ಆರಂಭ ಮಾಡಿದಂಥ ಈ ದುರ್ಗಾ ಸ್ತುತಿ, ಈ ಕೊನೆಯ ದುರ್ಗಾ ಸ್ವರೂಪ ಸಿದ್ಧಿದಾತ್ರಿ ಅಂತ ಹೇಳ್ತಾ ಇದ್ದಾರಲ್ಲ, ಅಂದರೆ ನಾವು ಸಾಧನೆಯನ್ನ ಶೂನ್ಯದಿಂದ ಆರಂಭ ಮಾಡಿ ಈ ಮಧ್ಯದಲ್ಲಿ ಅನೇಕಾನೇಕ ಸಿದ್ಧಿಗಳು, ಲೌಕಿಕವಾದ ಸಿದ್ಧಿಗಳು ಬಂದರೂ ಸಹ ನಾವು ಈ ಸಿದ್ಧಿಗಳಿಗೆ ಅಂಟಬಾರದು. ಈ ಸಿದ್ಧಿಗಳೇ ಪರಮ, ಇದನ್ನು ಬಿಟ್ಟರೆ ಇನ್ನೊಂದಿಲ್ಲ ಅಂತ ಹೇಳಿ ಈ ಲೌಕಿಕ ಸಿದ್ಧಿಗಳ ಜೊತೆಗೆ ನಾವು ಅಂಟಿಕೊಂಡಿರಬಾರದು ಅಂತ. ಮತ್ತೆ ಇದನ್ನೆಲ್ಲ ಮೀರಿದಂಥ ಮತ್ತೊಂದು ವಿಶೇಷವಾದ ಪರಮ ಸಿದ್ಧಿ ಇದೆ, ಅದನ್ನೇ ಮೋಕ್ಷ ಅಂತ ಹೇಳಿ ಕರೆದಿದ್ದಾರೆ. ಈ ಜೀವಾತ್ಮ ಪರಮಾತ್ಮನಲ್ಲಿ ಲಯವಾಗುವಂಥ ಜೀವ ಬ್ರಹ್ಮೈಕ್ಯ ಸ್ಥಿತಿಯನ್ನು ಹೊಂದುವಂಥ ಸಿದ್ಧಿಯನ್ನೇ ಪರಮಸಿದ್ಧಿ ಅಂತ ಹೇಳಿ ಕರೆದಿದ್ದಾರೆ. ಅಂತಹ ಅತ್ಯುನ್ನತವಾದ ಉತ್ಕೃಷ್ಟವಾದ ಜನ್ಮ ಮರಣಗಳ ಪರಂಪರೆಯನ್ನು ತಪ್ಪಿಸಿ ಆ ಜೀವಿಗೆ ಪರಮಶಾಂತಿಧಾಮವಾದಂಥ ಮಣಿದ್ವೀಪದಲ್ಲಿ ಸೆಳೆದುಕೊಂಡು ಸಿದ್ಧಿಯನ್ನು ಕೊಡುವಂಥ ಸಿದ್ಧಿದಾತ್ರಿ ಈ ದುರ್ಗಾ ಸ್ವರೂಪ. ಇಂತಹ ಜನ್ಮರಾಹಿತ್ಯವಾದ ಬ್ರಹ್ಮಾನಂದದ ಅನುಭೂತಿಯನ್ನು ಕೊಡುವಳು ಇವಳಾದ್ದರಿಂದ ಈ ಕೊನೆಯ ದೇವಿಯನ್ನು ಸಿದ್ಧಿದಾತ್ರಿ ಅಂತ ಕರೆದಿದ್ದಾರೆ. ಇನ್ನು ಇವಳನ್ನು ಸೇರಿದ ಮೇಲೆ ಮತ್ತೆ ಹೊಂದಬೇಕಾದದ್ದು ಪಡೆಯಬೇಕಾದ್ದು ಏನೂ ಇರೋದಿಲ್ಲ ಅಂತ ಹೇಳಿ ಇದೇ ಪರಮ ಅಂತ. ಇಂತಹ ಸಿದ್ಧಿದಾತ್ರಿಯನ್ನ ಪ್ರಾರ್ಥನೆ ಮಾಡುವಂತಹ ಶ್ಲೋಕವನ್ನು ಹೇಳಿದ್ದಾರೆ. ಸಿದ್ಧಗಂಧರ್ವ ಯಕ್ಷಾತ್ ಅಸುರೈ ಅಮರೈರಪಿ ಸೇವ್ಯಮಾನ ಸದಾ ಭೂಯಾತ್ ಸಿದ್ಧಿದಾ ಸಿದ್ಧಿದಾಯಿನಿ ಕಂಜನಾಭಾಂ ಶಂಖಚಕ್ರ ಗದಾಧರಾಂ ಮುಕುಟೋಜ್ವಲಾಂ ಸ್ಮೇರಮುಖಿ ಶಿವಪತ್ನಿ ಸಿದ್ಧಿದಾತ್ರಿ ನಮೋಸ್ತುತೆ. ಪಟ್ಟಾಂಬರ ಪರಿಧಾನಾಂ ನಾನಾಲಂಕಾರ ಭೂಷಿತಾಂ ನಳಿನಸ್ಥಿತಾ ನಳಿನಾಕ್ಷಿ ಸಿದ್ಧಿದಾತ್ರಿ ನಮೋಸ್ತುತೆ. ಪರಮಾನಂದಮಯೀ ದೇವಿ ಪರಬ್ರಹ್ಮಸ್ವರೂಪಿಣಿ ಪರಮಶಕ್ತಿ ಪರಮಭಕ್ತಿ ಸಿದ್ಧಿದಾತ್ರಿ ನಮೋಸ್ತುತೆ. ಧರ್ಮ ಅರ್ಥ ಕಾಮ ಮೋಕ್ಷ ಪ್ರದಾಯಿನಿ ಮಹಾಮೋಹನಾಶಿನಿ ಭವಸಾಗರ ತಾರಿಣಿ ಸಿದ್ಧಿದಾತ್ರಿ ನಮೋಸ್ತುತೆ ಅಂತ ಹೇಳಿ ಈ ನವದುರ್ಗೆಯಲ್ಲಿ ಕೊನೆಯದಾದ ಸಿದ್ಧಿದಾತ್ರಿಯನ್ನು ಹೀಗೆ ಪ್ರಾರ್ಥನೆ ಮಾಡಿದ್ದಾರೆ. ಹೇ ಸಿದ್ಧಿದಾತ್ರಿಯೇ, ಸದಾಕಾಲವೂ ನಿನ್ನನ್ನು ಸಿದ್ಧರು, ಗಂಧರ್ವರು, ಯಕ್ಷರು, ಸುರರು, ಅಸುರರು, ಹೀಗೆ ಅನೇಕರು ಸಿದ್ಧಿಗಾಗಿ ಸದಾಕಾಲ ನಿನ್ನನ್ನು ಸೇವಿಸ್ತಾ ಇರ್ತಾರಮ್ಮ. ಇಂತಹ ಸಿದ್ಧಿದಾತ್ರಿಯು ಪದ್ಮದಲ್ಲಿ ಕುಳಿತಿದ್ದಾಳೆ. ಪದ್ಮ ಅಂತಂದ್ರೇನೆ ವಿಕಸನ, ಜ್ಞಾನ ಅಂತ. ಜ್ಞಾನದಲ್ಲಿ ಸ್ಥಿತಳಾದ ಇವಳು ಪರಮಬ್ರಹ್ಮಜ್ಞಾನ ಸ್ವರೂಪಿಣಿಯಾಗಿದ್ದಾಳೆ. ಆಕೆಯ ಕಣ್ಣುಗಳು ಸಹ ಕಮಲದಂತಿದೆ. ಆಕೆಯು ಶಂಖ, ಚಕ್ರ, ಗದೆಯನ್ನು ಧಾರಣೆ ಮಾಡಿದ್ದಾಳೆ. ಕಿರೀಟವು ಪ್ರಕಾಶಮಾನವಾಗಿದೆ. ನಗುಮೊಗದ ಈ ಸಿದ್ಧಿದಾತ್ರಿಯು ಪಟ್ಟಾಂಬರವನ್ನು ಧಾರಣೆ ಮಾಡಿ ಅನೇಕ ವಿಧವಾದಂಥ ಆಭರಣಗಳಿಂದ ಭೂಷಿತಳಾಗಿದ್ದಾಳೆ. ಇಂತಹ ಈ ಸಿದ್ಧಿದಾತ್ರಿಯ ಆರಾಧನೆಯ ಫಲ ಐಹಿಕವಾದಂತಹ ಎಲ್ಲ ವಿಧವಾದ ಮೋಹ ಪಾಶಗಳನ್ನು ನಾಶ ಮಾಡಿ ಭವಸಾಗರವನ್ನು ದಾಟಿಸಿ ಮನುಷ್ಯನ ಪರಮ ಚರಮ ಗುರಿಯಾದಂಥ ಮೋಕ್ಷ ಅನ್ನುವಂಥ ಸಿದ್ಧಿಯನ್ನು ಕೊಡುವಂಥದ್ದು ಈ ತಾಯಿಯ ಉಪಾಸನೆಯ ಫಲ ಎಂಬುದಾಗಿ ಶಾಸ್ತ್ರಜ್ಞರು ಹೇಳಿದ್ದಾರೆ. ಇಂತಹ ನವದುರ್ಗಾದೇವಿಯರನ್ನು ನಾವು ಈ ನವರಾತ್ರಿ ಕಾಲದಲ್ಲಿ ವಿಶೇಷವಾಗಿ 9 ದಿನವೂ ಪ್ರಾರ್ಥನೆ ಮಾಡುವಂಥದ್ದು. ಸಾಧ್ಯವಾಗದಿದ್ದ ಪಕ್ಷದಲ್ಲಿ ಅಷ್ಟಮಿ ತಿಥಿ, ನವಮಿ ತಿಥಿ ಈ ತಿಥಿಗಳಲ್ಲಿ ಪ್ರಾರ್ಥನೆ ಮಾಡಬೇಕು. ವಿಶೇಷವಾಗಿ ಚತುರ್ದಶಿ ದಿನ ಅಂತಲೂ ಹೇಳಿದ್ದಾರೆ. ಹಾಗೆ ವಾರಗಳಲ್ಲಿ ಮಂಗಳವಾರ, ಶುಕ್ರವಾರ, ಸಾಯಂ ಸಂಧ್ಯಾಕಾಲಗಳಲ್ಲಿ ಪಠನೆ ಮಾಡಿ ಆರಾಧನೆ ಮಾಡುವುದರಿಂದ ನಮ್ಮ ಎಲ್ಲ ವಿಧವಾದಂಥ ಐಹಿಕ ಹಾಗೂ ಪಾರಮಾರ್ಥಿಕವಾದಂಥ ಇಷ್ಟಾರ್ಥಗಳು ಸಿದ್ಧಿಯಾಗತ್ತೆ ಅಂತ ಹೇಳಿ ಉಪಾಸಕರ ಅಭಿಪ್ರಾಯವಾಗಿದೆ. ಇಂತಹ ಈ ನವದುರ್ಗೆಯರ ಪಾದಾರವಿಂದಗಳಿಗೆ ಶಿರಸ ಮನಸ ಭಕ್ತಿಪೂರ್ವಕವಾಗಿ ವಂದಿಸುತ್ತ ಎಲ್ಲರಿಗೂ ಸಹ ವಂದನೆಗಳು. ನಮಸ್ಕಾರ.